ಕರಾವಳಿ ಭಾಗದಲ್ಲಿ ಆಗಾಗ ತುಳು ದೈವಗಳ ಪವಾಡ ನಡೀತಲೇ ಇರುತ್ತೆ. ಕಲ್ಲುಟ್ಟಿ, ಪಂಜುರ್ಲಿ ಸೇರಿ ಇನ್ನಿತರ ದೇವರುಗಳ ಪವಾಡ ತುಳುನಾಡಲ್ಲಿ ಆಗಾಗ ನಡೀತಲೇ ಇರುತ್ತೆ. ಕೊರಗಜ್ಜನ ಪವಾಡದ ಬಗ್ಗೆಯಂತೂ ಕೇಳೋದೇ ಬೇಡ. ಈ ದೈವ ನುಡಿದಂತೆ ನಡೆದ ಅದೆಷ್ಟೋ ಘಟನೆಗಳು ಕಣ್ಣ ಮುಂದೆಯೇ ಇದೆ. ಕಣ್ಣಿಗೆ ಕಾಣದಷ್ಟು ಬಹಳನೇ ಇದೆ. ಇದೀಗ ಕೊರಗಜ್ಜನ ಮತ್ತೊಂದು ಪವಾಡ ಬೆಳಕಿಗೆ ಬಂದಿದೆ. ಅದೇನು ಘಟನೆ ಅನ್ನೋದನ್ನ ಹೇಳ್ತೀವಿ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಮುದ್ರಾಡಿಯ ಆದಿಶಕ್ತಿ ಕಲ್ಲುಟ್ಟಿ ದೇಗುಲದಲ್ಲಿ ಮೇ ಇಪ್ಪತ್ತೈದರಂದು ಕಳ್ಳತನ ಆಗಿತ್ತು. ಈ ಬಗ್ಗೆ ಬೇಸರದಿಂದ ಈ ದೇವಸ್ಥಾನದ ಧರ್ಮದರ್ಶಿ ಸುಕುಮಾರ್ ಮೋಹನ್ ದೈವದ ಮೊರೆ ಹೋಗಿದ್ರು. ಈ ವೇಳೆ ಕೊರಗಜ್ಜ ಆ ಕಳ್ಳ ಹತ್ತು ದಿನಗಳಲ್ಲಿ ಸಿಗ್ತಾನೆ, ಹತ್ತು ದಿನದಲ್ಲಿ ಕಳ್ಳನನ್ನ ಪತ್ತೆ ಮಾಡುವುದಕ್ಕೆ ಕೊರಗಜ್ಜ ದೇವರು ಅಭಯವನ್ನ ನೀಡಿತ್ತು. ಅದರಂತೆ ಜೂನ್ ಮೂರರಂದು ಅದೇ ಕಳ್ಳ ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ವೇಳೆಗೆ ಹುಂಡಿ ಕದಿಯಲು ಬಂದಿದ್ದಾನೆ. ಕಳ್ಳತನ ಮಾಡ್ತಾ ಇದ್ದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಕಳ್ಳತನವನ್ನ ಎಸಗಿದಂತಹ ಈ ಕಳ್ಳ ತಪ್ಪಿಸಿಕೊಂಡು ಓಡಿ ಹೋಗ್ತಾ ಇದ್ದವನನ್ನ ಆಗುಂಬೆ ಚೆಕ್ ಪೋಸ್ಟ್ ಬಳಿ ಪೊಲೀಸರು ವಶಕ್ಕೆ ಪಡೆದು ಸದ್ಯ ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಆರೋಪಿಯನ್ನ ದಾವಣಗೆರೆ ಮೂಲದ ಸಲ್ಮಾನ್ ಅಂತ ಗುರುತಿಸಲಾಗಿದೆ. ಕೊರಗಜ್ಜನ ನುಡಿ ಎಂದಿಗೂ ಸುಳ್ಳಾಗುವುದಿಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು, ದೇವಸ್ಥಾನದ ಆಡಳಿತ ಮಂಡಳಿಯವರು ಸಂತಸಪಟ್ಟಿದ್ದಾರೆ.